ನಮಸ್ತೆ ಎಲ್ಲರಿಗೂ. ನಾನು ಈಗ ಮೂರು ರೀತಿ ಸೊಪ್ಪು ಬಳಸಿ ಯಾವ ರೀತಿ ಒಂದು ಸೊಪ್ಪಿನ ಸಾಂಬಾರು ಅಥವಾ ಮಸಪ್ಪು ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಈ ಮೂರು ಸೊಪ್ಪನ್ನು ಬಳಸಿ ಒಂದು ರುಚಿಕರವಾದ ಸೊಪ್ಪು ಸಾಂಬಾರು ಮಾಡಬಹುದು. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಸೊಪ್ಪನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಸೊಪ್ಪಿನ ಜೊತೆಗೆ ಸ್ವಲ್ಪ ಬೇಳೆ, ಹಾಗೆ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಒಟ್ಟಿಗೆ ಹಾಕ್ಕೊಂಡು ಬೇಯಿಸ್ಕೊಬೇಕು. ಯಾಕಂದರೆ ನಾವು ಮಸಪ್ಪು ಮಾಡ್ತಾ ಇರೋದ್ರಿಂದ ಸೊ ಎಲ್ಲ ದಪ್ಪ ದಪ್ಪಕ್ಕೆ ಹಾಕ್ಕೊಂಡು ಒಂದು ವಿಷಲ್ ಬರೋ ತನಕ ಬೇಯಿಸ್ಕೊಬೇಕು. ನಾನಿಲ್ಲಿ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಬೇಳೆಕಾಳು, ಹಾಗೆ ಮೂರು ರೀತಿ ಸೊಪ್ಪು ಇಷ್ಟನ್ನು ಒಂದು ವಿಷಲ್ ಬರೋಕ್ಕೆ ಕುಕ್ಕರ್ಗೆ ಹಾಕ್ಕೊಳ್ತಿದ್ದೀನಿ. ಹಾಗೆ ಎಕ್ಸ್ಟ್ರಾ ಮಸಾಲೆ ಬೇರೆ ಕೂಡ ಇದೆ. ಹಾಗೆ ನೀರು ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೊಬೇಕು. ಸಾಂಬಾರು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ನಾನು ಇದನ್ನು ಒಂದು ವಿಷಲ್ ಬರೋ ಗಂಟ ಬೇಯಿಸೋಕ್ಕೆ ಅಂತ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದು ಒಂದು ವಿಷಲ್ ಬರೋಷ್ಟರಲ್ಲಿ ಮಸಾಲೆ ಬೇಗನೆ ರುಬ್ಕೊಬೋದು. ನಾನಿಲ್ಲಿ ತೆಂಗಿನಕಾಯಿ ಮತ್ತು ಹುಣಸೆ ಹಾಗೆ ಕೊತ್ತಂಬರಿ. ಹುಣಸೆ ಹಣ್ಣು ಸೊಪ್ಪು ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ಹುಣಸೆ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಗೆ ಕಾಳು ಮೆಣಸು. ಜೀರಿಗೆ ಕಾಳು ಮೆಣಸು ಒಂದು ಸೊಪ್ಪು ಸಾಂಬಾರಿಗೆ ಬೇರೆ ರೀತಿಯ ಒಂದು ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೆ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ಖಾರ ನೋಡಿ ಹಾಕೊಬೋದು. ಮೆಣಸಿನ್ಕಾಯಿ ಯಾವ ರೀತಿ ಹಾಕ್ಕೊಂಡಿರ್ತೀವಿ ಅದ್ರ ಮೇಲೆ ಮೆಣಸಿನ್ಕಾಳು ಹಾಕ್ಕೊಳ್ಳೋದು. ಇನ್ನು ಈ ಸೊಪ್ಪು ನೋಡಿ ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ಇದನ್ನು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ಕೊಬಾರ್ದು, ಬಿಸಿ ಇರುತ್ತೆ. ಸೊ ಇದನ್ನು ಸೊಪ್ಪು ಸೋಸೋದು ಬರುತ್ತೆ ನೋಡಿ, ಅದರಲ್ಲಿ ಸೋಸ್ಕೊಂಡು ಈ ನೀರನ್ನ ಚೆಲ್ಲಕ್ಕೆ ಹೋಗ್ಬಿಡಿ. ಇದೇ ಸೊಪ್ಪು ಸಾಂಬಾರಿಗೆ ತುಂಬ ರುಚಿ ಕೊಡೋದು. ನಾನು ಈ ಸೊಪ್ಪನ್ನೆಲ್ಲ ಸೋಸ್ಕೊಂಡಿದ್ದೀನಲ್ಲ, ಇದು ಬೇಗನೆ ಆರ್ಕೊಬೇಕು ಅಂತ ನಾನು ಫ್ಯಾನ್ ಕೆಳಗಡೆ ಆರಿಸ್ಕೊಂಡೆ. ಹಾಗೆ ನಾನು ಆಗಲೇ ಕಾಯಿ ಮಸಾಲ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಈ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊಪ್ಪಿನ ಜೊತೆಗೆ ನಾವು ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಏನು ಹಾಕ್ಕೊಂಡಿದ್ದೋ ಅದನ್ನು ಕೂಡ ಸೇರಿಸಿ ನಾವು ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ತ ಸಂಪೂರ್ಣವಾಗಿ ಅದು ತಣ್ಣಗಾದ ನಂತರ ಗ್ರೈಂಡ್ ಮಾಡೋಕ್ಕೆ ಹಾಕೋಬೇಕಾಗತ್ತೆ. ಸೊ ನಾನು ಇದನ್ನೆಲ್ಲ ಹಾಕ್ಕೊಂಡಾಯಿತು, ಗ್ರೈಂಡ್ ಮಾಡ್ಕೊತಿದ್ದೀನಿ. ಅಷ್ಟರಲ್ಲಿ ಒಗ್ಗರಣೆಗೆ ಅಂತ ನಾನಿಲ್ಲಿ ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಗ್ರೈಂಡ್ ಮಾಡಿದ ತಕ್ಷಣವೇ ಒಗ್ಗರಣೆಗೆ ಹಾಕ್ಕೊಬೋದು ಅಂತ. ಹಾಗೆ ಎಣ್ಣೆ ಎಣ್ಣೆ ಲಿಮಿಟಲ್ಲಿ ಹಾಕ್ಕೊಂಡ್ರೆ ಸಾಕು. ನೆಕ್ಸ್ಟು ಒಗ್ಗರಣೆಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಇಲ್ಲಾಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಾದರೂ ಹಾಕೋಬೋದು. ಹಾಗೆ ಕರಿಬೇವು, ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನೇನು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಚಿಟಪಟ ಅಂದ ತಕ್ಷಣ ಸಾಕು.
ಈಗ ಒಗ್ಗರಣೆ ಆಗಿದ ನಂತರ ನಾವೇನು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಇದೆ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ಸಂಪೂರ್ಣವಾಗಿ ಎಲ್ಲ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡ ನಂತರ ಒಂದು ಮಿಕ್ಸ್ ಕೊಟ್ಟು ಅದೇ ಒಂದು ಜಾರಿಗೆ ನಾವು ಆಗಲೇ ಏನು ನೀರು ಬಸ್ಕೊಂಡಿದ್ದ ನೋಡಿ ಅದನ್ನೇ ಆ್ಯಡ್ ಮಾಡ್ಕೊಳ್ಳೋದು. ಅಕಸ್ಮಾತ್ ಏನಾದರೂ ಸಾಂಬಾರು ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಎಕ್ಸ್ಟ್ರಾ ನೀರು ಬೇಕಾದರೂ ಆ್ಯಡ್ ಮಾಡ್ಕೊಬೋದು. ಆಗಲೇ ಸೊಪ್ಪು ಸೋಸ್ಕೊಂಡು ಒಂದು ಇಟ್ಟಿರೋಂತಹ ನೀರಿದೆಯಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡ್ಕೊಬೋದು. ಇಷ್ಟೇ. ಸ್ವಲ್ಪ ಎಣ್ಣೆ ಎಣ್ಣೆ ಜಿಡ್ಡು ಕಾಣಿಸ್ತಿದೆ, ಬಟ್ ಅದು ಎಣ್ಣೆ ಜಿಡ್ಡಲ್ಲ. ಒಂದು ಕುದಿ ಬಂದ ನಂತರ ಎಣ್ಣೆ ಜಿಡ್ಡೆಲ್ಲ ಹೋಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಒಂದು ಟೂ ಮಿನಿಟ್ಸ್ ಅದು ಕುದಿ ಬರೋ ತನಕ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಎಣ್ಣೆ ಜಿಡ್ಡು ಏನಿತ್ತು ನೋಡಿ ಎಲ್ಲ ಹೊರಟೋಗಿದೆ. ಹಾಗೆ ನಾನು ಇದನ್ನು ರೈಸ್ ಜೊತೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಬೇಕು ಅಂದರೆ ಮುದ್ದೆ ಜೊತೆ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಊಟ ಆದ ನಂತರ ನಮ್ಮೂರಲ್ಲಿ ಫೇಮಸ್ ಒಂದು ಡ್ಯಾಮ್ ಇತ್ತು, ಆ ಡ್ಯಾಮ್ನ ವಿಸಿಟ್ ಮಾಡೋಣ ಅಂತ ಹೋದೋ. ಬಟ್ ಮಳೆ ತುಂಬಾ ಇದ್ದಿದ್ದರಿಂದ ಹೋಗೋಕ್ಕಾಗಿಲ್ಲ. ಸ್ವಲ್ಪನೇ ನೋಡಿಕೊಂಡು ರಿಟರ್ನ್ ಆದ ಮನೆಗೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.